ನಾವು ಬೆಳೆದಂಥ ಕಬ್ಬಿಗೆ ಒಂದು ಟನ್ನಿಗೆ 3,500 ರೂಪಾಯಿ ನಿಗದಿ ಮಾಡಿ ಮತ್ತು ಇದ್ರ ಜೊತೆ ಇನ್ನೂ 7 ಬೇಡಿಕೆಗಳಿದ್ದಾವೆ, ಅವುಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕಂತಂದು ಅಹೋರಾತ್ರಿ ನಿರಂತರವಾದ ಧರಣಿ ಮಾಡ್ತಾ ಇದ್ದಾರೆ.
ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು.
ಇವರು ರೈತರಿಗೆ 3,000 ರೂಪಾಯಿ ಕೊಟ್ಟರೆ ಒಂದು ಟನ್ನಿಗೆ ಸುಮಾರು 14,000 ರೂಪಾಯಿಯಷ್ಟು ಲಾಭದಷ್ಟು ಹಲವಾರು ಪ್ರಾಡಕ್ಟ್ಸನ್ನು ಈ ಕಬ್ಬಿನ ಕಾರ್ಖಾನೆಗಳು ಜನರೇಟ್ ಮಾಡ್ತವೆ ಅಂತಂದು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟ.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಹಳ್ಳಿನಲ್ಲಿ ಸುಮಾರು 2 ವಾರಗಳಿಂದ ರಾಜ್ಯದಿಂದ ಅನೇಕ ಭಾಗಗಳಿಂದ ಬಂದಂಥ ರೈತರುಗಳು ನಮಗೆ ನಾವು ಬೆಳೆದಂಥ ಕಬ್ಬಿಗೆ ಒಂದು ಟನ್ನಿಗೆ 3,500 ರೂಪಾಯಿ ನಿಗದಿ ಮಾಡಿ ಮತ್ತು ಇದರ ಜೊತೆ ಇನ್ನೂ 7 ಬೇಡಿಕೆಗಳಿದ್ದಾವೆ, ಅವುಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕಂತಂದು ಅಹೋರಾತ್ರಿ ನಿರಂತರವಾದ ಧರಣಿ ಮಾಡ್ತಾ ಇದ್ದಾರೆ. ಸೊ ಅನ್ಫಾರ್ಚುನೇಟ್ಲಿ ಇವತ್ತಿನವರೆಗೂ I think HK Patil ಅವರು ಹೋಗಿದ್ದರು. ಅವರನ್ನು ಬಿಟ್ಟರೆ ಕರ್ನಾಟಕ ರಾಜ್ಯದ ಪರವಾಗಿ ಯಾವುದೇ ಮುಖ್ಯಮಂತ್ರಿ ಇರ್ಬೋದು ಅಥವಾ ಸಕ್ಕರೆ ಮಂತ್ರಿಗಳು ಇರ್ಬೋದು ಅಥವಾ ಭಾಗದ ಪ್ರಭಾವಿ ನಾಯಕರುಗಳು ಇರ್ಬೋದು, ಈ ಒಂದು ಧರಣಿಗೆ ಏನು ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅವರ ಅಹವಾಲುಗಳನ್ನು ಸ್ವೀಕರಿಸೋದಕ್ಕೋಸ್ಕರ ಅಥವಾ ಸಮಾಧಾನ ಮಾಡೋದಕ್ಕೆ ಅಥವಾ ಆ ಬೇಡಿಕೆಗಳನ್ನು ಈಡೇರಿಸೋದಕ್ಕೋಸ್ಕರ ಹೋಗಿಲ್ಲ. ಸೊ ಸರ್ಕಾರ ನಮಗೆ ಸ್ಪಂದಿಸ್ತಿಲ್ಲ ಅನ್ನೋ ಒಂದು ನೋವು ಎಲ್ಲರಲ್ಲೂ ಕಾಡ್ತಾ ಇದೆ. ಸ್ಪಂದಿಸಬೇಕಾಗಿರುವಂಥದ್ದು ಸರ್ಕಾರದ ಧರ್ಮ. ರೈತರುಗಳು ಅನಾವಶ್ಯಕವಾಗಿ ಈ ರೀತಿ ರೋಡ್ನಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡುವಂಥ ವರ್ಗ ಅಲ್ಲ. ಯಾವಾಗ ಅವರ ನೋವುಗಳಿಗೆ ಸ್ಪಂದನೆ ಸಿಗಲ್ಲ, ಯಾವಾಗ ಅವರ ನೋವುಗಳು ಒಂದು ಮಿತಿಮೀರಿ ಹೋಗ್ತವೆ, ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಇರುತ್ತೆ, ಅದನ್ನು ತಡ್ಕೊಳ್ಳೋದಕ್ಕೆ ಆಗಲ್ಲ. ಆ ಒಂದು ಹೊತ್ತಿನಲ್ಲಿ ಆ ಒಂದು ಸಂದರ್ಭ ಬಂದಾಗ ಈ ರೀತಿ ಧರಣಿಗಳಾಗ್ತವೆ, ಈ ರೀತಿ ಪ್ರೊಟೆಸ್ಟ್ಗಳಾಗ್ತವೆ. ಇದು ಇತಿಹಾಸದ ಪುಟಗಳಲ್ಲಿ ಈ ರೀತಿ ಹಲವಾರು ಪ್ರೊಟೆಸ್ಟ್ಗಳನ್ನು ನಾವು ನೋಡ್ಬೋದು. ಇವಾಗ ಅವರ ಬೇಡಿಕೆ ಏನು? ಸುಮಾರು 3,500 ರೂಪಾಯಿ ಅಂತಂದು. ಇವಾಗ ಅಲ್ಲಿ ಒಂದು ಕಾನ್ಸೆಪ್ಟ್ ಬರುತ್ತೆ ಕಬ್ಬಿನ ದರದಲ್ಲಿ, ಸೆಂಟ್ರಲ್ ಗೌರ್ಮೆಂಟು FRP ಅಂತ ಬರುತ್ತೆ, ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತಂದು. ಅದನ್ನು 3,550ಕ್ಕೆ ನಿಗದಿ ಮಾಡಿ ಅಂತ. ಇದು ಯಾವ ಆಧಾರದ ಮೇಲೆ ಅಂತಂದರೆ, ಈಗ ಒಂದು ಟನ್ ಕಬ್ಬು ಅದು 100 kg ನಮಗೆ ಸಕ್ಕರೆ ಕೊಟ್ಟರೆ, ಅಂದರೆ 10% ಅದರದ್ದು ರಿಕವರಿ ಆಯಿತು ಅಂತಂದರೆ, ಈ ರಿಕವರಿ ರೇಟ್ ಅಂತಂದಿರ್ತದೆ, ಇಳುವರಿ ಅಂತಂದು. ಸೊ ಆ ರಿಕವರಿ ರೇಟ್ ಬೇಸಿಸ್ ಮೇಲೆ ಈ ದರ ನಿಗದಿ ಮಾಡೋಂಥದ್ದು. ಸೊ 10% ಬೇಡ, ನಮಗೆ 9.5%ಕ್ಕೆ ಇಳಿಕೆ ಮಾಡಿ ಅಂತಂದ್ಬಿಟ್ಟು. ಸೊ 9.5% ರಿಕವರಿ ರೇಟಿಗೆ 3,500 ರೂಪಾಯಿ ನಿಗದಿ ಮಾಡಿ ಅನ್ನೋದು ಭಾಳ ಫೇರ್ ಆಗಿರುವಂಥ ಡಿಮ್ಯಾಂಡು. ಯಾಕಂತಂದರೆ ಈ ಕಬ್ಬು ಏನು ಒಂದು ಕಾರ್ಖಾನೆಗೆ ಹೋಗುತ್ತೆ, ಅಲ್ಲಿ ವೆಯ್ಟ್ ತೂಕ ನೋಡ್ಬೇಕಾದ್ರೆ ಮೋಸ ಆಗುತ್ತೆ, ಸಾಗಣೆ ಖರ್ಚದಲ್ಲಿ ಮೋಸ ಆಗುತ್ತೆ. ಆಮೇಲೆ ಈ ಕಬ್ಬನ್ನು ಸಕ್ಕರೆ ಕಾರ್ಖಾನೆಗಳು ಕೇವಲ ಸಕ್ಕರೆಗೋಸ್ಕರ ಉಪಯೋಗಿಸೋದಿಲ್ಲ. ಅಲ್ಲಿ ಇಥನಾಲ್ ಇರ್ತದೆ, ಮೊಲಾಸಸ್ ಇರುತ್ತೆ, ಬೇರೆ ಬೇರೆ ಹಲವಾರು ಉಪಯುಕ್ತ ಪ್ರಾಡಕ್ಟ್ಗಳು ಕೂಡ ಜನ್ರೇಟ್ ಆಗ್ತವೆ. ಸೊ ಒಂದು ಲೆಕ್ಕದ ಪ್ರಕಾರ ಇವರು ರೈತರಿಗೆ 3,000 ರೂಪಾಯಿ ಕೊಟ್ಟರೆ ಒಂದು ಟನ್ನಿಗೆ ಸುಮಾರು 14,000 ರೂಪಾಯಿಯಷ್ಟು ಲಾಭದಷ್ಟು ಹಲವಾರು ಪ್ರಾಡಕ್ಟ್ಸನ್ನು ಈ ಕಬ್ಬಿನ ಕಾರ್ಖಾನೆಗಳು ಜನ್ರೇಟ್ ಮಾಡ್ತವೆ ಅಂತಂದ್ಬಿಟ್ಟು. ಸೊ ಅಲ್ಲಿ 14,000 ಪ್ರಾಫಿಟ್ ಮಾಡ್ಕೊಳ್ಳೋ ಅಂಥವು ರೈತರಿಗೆ ಕೊಡುವಂಥದ್ದು ಕೇವಲ 3-3,500. ಇವಾಗ ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕ ರೈತರ ಒಂದು ಸಂಘಟಿತ ಹೋರಾಟ ನೋಡಿ, ಅಲ್ಲಿ ಕೆಲವೊಂದು ಸಕ್ಕರೆ, ದೊಡ್ಡ ದೊಡ್ಡ ಸಕ್ಕರೆ ಕಂಪನಿಗಳು ನಾವು 3,600 ಕೊಡ್ತೀವಿ, 700 ಕೊಡ್ತೀವಿ ಅಂತ ಅಲ್ಲೂ ಕೂಡ ಕಾಂಪಿಟೇಷನ್ ಶುರುವಾಗಿದೆ. ಆದರೆ ಕರ್ನಾಟಕದ ಬಹಳ ದೊಡ್ಡ ಶುಗರ್ ಫ್ಯಾಕ್ಟ್ರಿಗಳು, ಅದು ನಮ್ಮ ರಾಯಬಾಗದಲ್ಲಿರುವಂಥದ್ದಿರ್ಬೋದು ಅಥವಾ ನಮ್ಮ ದಾವಣಗೆರೆ ಸುತ್ತಮುತ್ತ ಇರುವಂಥದ್ದಿರ್ಬೋದು, ಬೆಳಗಾವಿಯ ಹಲವಾರು ತಾಲೂಕುಗಳಲ್ಲಿ, ಸೊ ಮುಧೋಳಲ್ಲಿರುವಂಥ ಕಾರ್ಖಾನೆಗಳಿರ್ಬೋದು, ಅತ್ಯಂತ ಪ್ರಭಾವಿ, ಅತ್ಯಂತ ದೊಡ್ಡ ರಾಜಕಾರಣಿಗಳ ಕೈಯಲ್ಲಿರುವಂಥ ಕಾರ್ಖಾನೆಗಳು. ಇವ್ರು ಯಾರಿಗೂ ಕೂಡ ರೈತರಿಗೆ ಸಹಾಯ ಮಾಡಬೇಕು, ಇವರಿಗೆ ಒಳ್ಳೆ ಬೆಲೆ ಕೊಡಬೇಕು ಅನ್ನೋ ಒಂದು ಮನಸ್ಸಿಲ್ಲ ಇವರಿಗೆ. ನಿರಂತರವಾಗಿ ಹಾಗೆ ನಾನು ಅಲ್ಲಿ ಆ ರಾಯಬಾಗದಲ್ಲೆಲ್ಲ ಓಡಾಡಿದ್ದೀನಿ, ಮುಧೋಳು ಸುತ್ತ ಓಡಾಡಿದಾಗ ರೈತರಿಗೆ ಹೆದರಿಸಿ ಬೆದರಿಸಿ ಅವರ ಜಮೀನನ್ನು ತಗೊಂಡು ಈ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಆಮೇಲೆ ಅಲ್ಲಿರುವ ಎಂಪ್ಲಾಯೀಸಿಗೆ ಅತ್ಯಂತ ಲೋಯೆಸ್ಟ್ ಸ್ಯಾಲ್ರಿ ಕೊಡ್ತಾರೆ, 6,000 8,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ಅಲ್ಲೂ ಕೂಡ ಶೋಷಣೆ ನಡೀತಾ ಇರ್ತದೆ. ಈ ಸರ್ಕಾರಿ ಕಾರ್ಖಾನೆಗಳ ಒಂದು ಸಮಗ್ರ ಒಂದು ರಿಫಾರ್ಮ್ ಆಗಬೇಕು. ರಿಫಾರ್ಮ್ ಆಗಿ ಜೊತೆಗೆ ರೈತರು ಬೆಳೆದಂಥ ಬೆಲೆಗೆ ಅವರು ಕೇಳ್ತಾ ಇರುವಂಥ ಪ್ರೈಸ್ ತುಂಬ ಹೈ ಏನಿಲ್ಲ, ಆ ಪ್ರೈಸನ್ನು ಸರ್ಕಾರ ಕೂಡಲೇ ನಿಗದಿ ಮಾಡಲಿ ಅಂತಂದು ಈ ವಿಡಿಯೋ ಮೂಲಕ ಕೇಳ್ಕೊತಿದ್ದೀನಿ. ನಾನು ಕೂಡ ನಾಳೆ ಬೆಳಗಾವಿಗೆ ಹೋಗ್ತಾ ಇದ್ದೀನಿ ಈ ಒಂದು ರೈತರ ಚಳುವಳಿಯಲ್ಲಿ ಪಾಲ್ಗೊಳ್ಳೋದಕ್ಕೆ, ನಮ್ಮ ಒಂದು ನೈತಿಕ ಬೆಂಬಲವನ್ನು ತೋರಿಸೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಇದಕ್ಕೆ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸ್ಬೇಕು, ಧ್ವನಿಗೂಡಿಸ್ಬೇಕು, ಒಂದು ಮಾರಲ್ ಸಪೋರ್ಟನ್ನು ಕೊಡಬೇಕು. ಇದು ನಮ್ಮೆಲ್ಲರ ನೈತಿಕ ಜವಾಬ್ದಾರಿ. ನಮಸ್ಕಾರ.